ನಮಸ್ತೆ ವೀಕ್ಷಕರೇ, ನಾಳೆ ನೀವು ಉತ್ಥಾನ ದ್ವಾದಶಿಯ ದಿನ ಹೆಂಗಿದ್ರು ತುಳಸಿ ಪೂಜೆಯನ್ನ ಮಾಡ್ತೀರಾ. ಗೋಧೂಳಿ ಸಮಯದಲ್ಲಿ ಹಕ್ಕಿ ಪಕ್ಕಿಯ ದೀಪವನ್ನ ಹಚ್ಚಬೇಕು. ಮನೆಯ ಹೊರಗಡೆ ಹಕ್ಕಿ ಪಕ್ಕಿ ದೀಪವನ್ನ ಹಚ್ಚಿದ್ರೆ ತುಂಬಾ ಶ್ರೇಷ್ಠ. ಎರಡು ದೀಪವನ್ನ ರೆಡಿ ಮಾಡಿ ಇಟ್ಕೊಳ್ಳಿ. ಇದು ಸಣ್ಣದಾಗಿ ಎಳೆ ಎಳೆಯನ್ನ ಮಾಡ್ಕೊಳ್ಬೇಕು. ನಾವು ಮನೆಯಲ್ಲೇ ಕಾಟನ್ ಇಂದ ಮಾಡ್ಕೊಳ್ಬೇಕು. ಒಂದು ಹತ್ತಿಯ ಉಂಡೆಯನ್ನ ತಗೊಂಡ್ ಬಂದು ಸಣ್ಣದಾಗಿ ಎಳೆಯನ್ನ ಮಾಡ್ಕೊಳ್ಬೇಕು. ಎಳೆಯಲ್ಲಿ 108 ಎಳೆ ಮಾಡ್ಕೊಳ್ಬೇಕು. 108 ಎಳೆಯಲ್ಲಿ ನಾನು ಅಲ್ಲಿ ನಿಮ್ಗೆ ಸ್ಕ್ರೀನ್ ಅಲ್ಲಿ ತೋರಿಸ್ತಾ ಇದ್ದೀನಲ್ಲ, ಆ ತರ ಶೇಪ್ ಬರ್ಬೇಕು. ಹಕ್ಕಿ ಕುತ್ಕೊಂಡಿರೋ ತರ ಶೇಪ್ ಇರ್ಬೇಕು. ಅದು ಹಂತೆನಲ್ಲಿ. ಆಮೇಲೆ ಇದಕ್ಕೆ ಕೊಕ್ಕೆ ತರ ಬರ್ಬೇಕು. ಬಾಯಿ ನಾವು ಹಕ್ಕಿಗಳ ಕೊಕ್ಕೆ ಯಾವ ರೀತಿ ಬರುತ್ತೆ ಆ ತರ ಬರ್ಬೇಕು. ಆ ಕೊಕ್ಕೆಗೆ ನೀವು ದೀಪವನ್ನ ಹಚ್ಬೇಕಾಗುತ್ತೆ. ಇದಕ್ಕೆ ಎಳ್ಳೆಣ್ಣೆ ಹಾಕ್ಬೇಕು. ಕಬ್ಬಿಣದ ಅಥವಾ ತಾಮ್ರದ ಪಾತ್ರೆ ಇದ್ರೆ ಅದ್ರಲ್ಲಿ ಇದನ್ನ ದೀಪ ಹಚ್ಚಿದ್ರೆ ತುಂಬಾ ಶ್ರೇಷ್ಠ. ಬಟ್ ಪರವಾಗಿಲ್ಲ, ಹಂತೆಯಲ್ಲಿ ನೀವು ಅದೇನಾದ್ರೂ ಇಲ್ಲ ಅಂತಂದ್ರೆ ಹಂತೆನಲ್ಲೇ ಹಚ್ಬಹುದು. ಈ ಮಣ್ಣಿನ ಹಂತೆನಲ್ಲೇ ಇಟ್ಟು ಹಚ್ಬಹುದು. ಅದಕ್ಕೆ ಎಳ್ಳೆಣ್ಣೆ ಹಾಕಿ ಗಂಡ ಹೆಂಡತಿ ಇಬ್ರು ಹಚ್ಬೇಕು. ಹಕ್ಕಿಗೆ ಒಂದು ಪಕ್ಕಿಗೆ ಅಂತ ಎರಡು ದೀಪವನ್ನ ಹಚ್ಚಬೇಕು. ಇದು ಯಾಕೆ ಹಚ್ಚುತ್ತಾರೆ ಅಂತಂದ್ರೆ ಗಂಡ ಹೆಂಡತಿ ಅನ್ಯೋನ್ಯವಾಗಿರೋದಕ್ಕೆ ಈ ದೀಪಾರಾಧನೆಯನ್ನ ಮಾಡ್ತಾರೆ. ಅದು ಉತ್ಥಾನ ದ್ವಾದಶಿಯ ದಿನ ಗೋಧೂಳಿ ಸಮಯದಲ್ಲಿ ಸಾಯಂಕಾಲ ಮನೆಯ ಹೊರಗಡೆ ಈ ದೀಪವನ್ನ ಹಚ್ಚಿ ಇಡ್ತಾರೆ. ಹಕ್ಕಿ ಪಕ್ಕಿಯ ದೀಪ ಅಂತಾನೆ ಇದಕ್ಕೆ ಹೇಳ್ತಾರೆ. ಇದು ಗಂಡ ಹೆಂಡತಿ ಅನ್ಯೋನ್ಯವಾಗಿರೋದಕ್ಕೆ ಸ್ಪೆಷಲ್ ಆಗಿ ಗಂಡ ಹೆಂಡತಿಯ ನಡುವೆ ಯಾವುದೇ ಒಂದು ಕಲಹ ಬಾರದ ರೀತಿಯಲ್ಲಿ ಅನ್ಯೋನ್ಯವಾಗಿರೋದಕ್ಕೆ, ಅವರ ಒಂದು ಹೊಂದಾಣಿಕೆ ಇನ್ನಷ್ಟು ಭದ್ರವಾಗಿರೋದಕ್ಕೆ ಈ ಬತ್ತಿಯನ್ನ, ಈ ದೀಪಾರಾಧನೆಯನ್ನ ಮಾಡ್ತಾರೆ. 108 ಎಳೆಗಳನ್ನ ಸಣ್ಣದಾಗಿ ಎಳೆಯನ್ನ ಮಾಡ್ಕೊಂಡು ನೀವು 108 ಎಳೆಗಳನ್ನ ಕೂರಿಸಿ ಅದನ್ನ ಗಂಟು ಹಾಕಿ ಈ ಶೇಪಲ್ಲಿ ಬರೋ ತರ ಮಾಡ್ಬೇಕು. ಮುಂದೆಗಡೆ ಒಂದು ಕೊಕ್ಕಿನ ತರ ಮಾಡ್ಬೇಕು. ಅದಕ್ಕೆ ನೀವು ಎಳ್ಳೆಣ್ಣೆ ಹಾಕಿ ಎಣ್ಣೆಯಲ್ಲಿ ಮುಳುಗಿಸಿ ಅದಕ್ಕೆ ನೀವು ದೀಪ ಹಚ್ಬೇಕಾಗುತ್ತೆ. ಇದು ತುಂಬಾ ಒಳ್ಳೇದು. ನೀವು ಯಾರ ಮನೆಯಲ್ಲಿ ಇದು ಹಚ್ಚುತ್ತೀರಾ, ಈ ಹಕ್ಕಿ ಪಕ್ಕಿಗಳಿಗೆ ಅಂತಾನೆ ಇದು ಮೀಸಲಾಗಿರುತ್ತೆ. ಈ ದೀಪಾರಾಧನೆ ಆಕಾಶದಲ್ಲಿ ಸ್ವತಂತ್ರವಾಗಿ ಆಕಾಶದಲ್ಲಿ ಹಾರಾಡುವ ಹಕ್ಕಿ ಪಕ್ಕಿಗಳಿಗಾಗಿ ಈ ದೀಪಾರಾಧನೆಯನ್ನು ಮಾಡೋದು. ಇದು ವರ್ಷಕ್ಕೆ ಒಂದು ಸಲ ಮಾಡ್ತಾರೆ. ಗಂಡ ಹೆಂಡತಿ ಇಬ್ಬರು ಸೇರಿ ಈ ದೀಪಾರಾಧನೆಯನ್ನ ಮಾಡ್ಬೇಕು. ಒಂದು ಅಕ್ಕಿಗೆ ಇನ್ನೊಂದು ಪಕ್ಕಿಗೆ ಅಂತ. ಇಲ್ಲ ಇಬ್ಬರ ಹೆಸರು ಹೇಳ್ಕೊಂಡು ಒಬ್ರು ಹೆಂಡತಿ ಅಥವಾ ಗಂಡ ಇಬ್ಬರ ಹೆಸರು ಹೇಳ್ಕೊಂಡು ಈ ದೀಪಾರಾಧನೆಯನ್ನ ಮಾಡ್ಬೋದು. ಬಟ್ ತಪ್ಪದೆ ಈ ದೀಪಾರಾಧನೆಯನ್ನ ನಾಳೆ ಸಾಯಂಕಾಲ ಮನೆಯಿಂದ ಹೊರಗಡೆ ಈ ದೀಪವನ್ನ ಹಚ್ಚಿ ನೀವು ನಿಮ್ಮ ಇಷ್ಟಾರ್ಥಗಳನ್ನ ಬೇಡ್ಕೊಳ್ಳಿ. ತುಂಬಾ ಶ್ರೇಷ್ಠ ಇದು. ಮನೆತನ ಸಮೃದ್ಧಿ ಆಗುತ್ತೆ, ಏಳಿಗೆ ಆಗುತ್ತೆ. ಹಕ್ಕಿ ಪಕ್ಕಿ ದೀಪಾರಾಧನೆ ಬಗ್ಗೆ ಮಾಹಿತಿ ಕೊಟ್ಟಿದ್ದೀನಿ, ತಪ್ಪದೆ ಹಚ್ಚಿ. ಧನ್ಯವಾದಗಳು.